Hi friends, welcome to Kannada moral stories. ಮಂಜು ತುಂಬಿದ ಆ ರಾತ್ರಿ ರೋಡ್ನಲ್ಲಿ ಒಬ್ಬ ಕೋಟೀಶ್ವರನ ಕಾರು ಹೋಗುತ್ತಿರುತ್ತದೆ. ಮಳೆಯಿಂದ ಅಲ್ಲಿ ತುಂಬ ಟ್ರಾಫಿಕ್ ಜಾಮ್ ಆಗಿತ್ತು. ಆತನ ಕಾರು ಕೂಡ ಅದೇ ಟ್ರಾಫಿಕ್ನಲ್ಲಿ ನಿಂತಿರುತ್ತದೆ. ಅಲ್ಲಿ ತುಂಬ ಹೊತ್ತಿನಿಂದ ಟ್ರಾಫಿಕ್ ಜಾಮ್ ಇರುವುದರಿಂದ ಕಾರುಗಳು ನಿಧಾನವಾಗಿ ಚಲಿಸುತ್ತಿದ್ದವು. ಆ ಸಮಯದಲ್ಲಿ ಒಂದು ಸಣ್ಣ ಹೆಣ್ಣು ಮಗು ಆ ಕಾರಿನ ಬಳಿ ಬಂದು, ಸರ್, ನನಗೆ ಸ್ವಲ್ಪ ದುಡ್ಡು ಕೊಡಿ, ಎರಡು ದಿನದಿಂದ ನಾನು ಊಟ ಮಾಡಲಿಲ್ಲ. ಆ ಮಗುವಿನ ಮಾತುಗಳಲ್ಲಿ ತುಂಬ ನೋವು ಕಾಣುತ್ತಿತ್ತು. ಅವನಿಗೆ ಆ ಮಗುವಿನ ಮಾತುಗಳನ್ನು ಕೇಳಿ ತುಂಬ ದುಃಖ ಉಂಟಾಯಿತು. ಯಾಕೋ ಆ ಮಗುವನ್ನು ನೋಡಿ ಅವನಿಗೆ ತುಂಬ ಸಂಕಟವಾಗುತ್ತಿತ್ತು. ತಕ್ಷಣ ಕಾರನ್ನು ನಿಲ್ಲಿಸಿ ಕಾರ್ನ ಗ್ಲಾಸನ್ನು ಕೆಳಗಿಳಿಸಿ ಆ ಮಗುವಿಗೆ ಸ್ವಲ್ಪ ದುಡ್ಡನ್ನು ಕೊಡಲು ಮುಂದಾದ. ಆಗ ಆ ಮಗು ಆತನನ್ನೇ ನೋಡುತ್ತಾ ತುಂಬ ಆಶ್ಚರ್ಯವಾಗಿ, ನೀವು ನೀವು ನನ್ನ ಅಪ್ಪನ ಎಂದು ಕೇಳಿದಳು. ಆತನ ಹೃದಯ ಒಂದು ಕ್ಷಣ ನಿಂತಂತಾಯಿತು. ಅವನ ಕೈಗಳು ಈಗ ನಡುಗಲು ಶುರು ಮಾಡಿದವು. ಆ ಮಗುವಿನ ಕಣ್ಣುಗಳಲ್ಲಿ ಒಂದು ವಿಚಿತ್ರವಾದ ಆಕರ್ಷಣೆ ಇತ್ತು. ಆ ಮಗು ಹರಿದ ಬಟ್ಟೆಗಳನ್ನು ಹಾಕಿಕೊಂಡು ತುಂಬಾ ದಿನದಿಂದ ಏನೂ ತಿಂದೇ ಇಲ್ಲ ಅನ್ನುವಂತಿತ್ತು. ತುಂಬಾ ಸಮಯದಿಂದ ಕಾಯುತ್ತಿದ್ದ ವ್ಯಕ್ತಿಯನ್ನು ನೋಡಿದ ಹಾಗೆ ನೋಡುತ್ತಿದ್ದಳು ಅವಳು. ಏನು ಎಂದು ತುಂಬಾ ಆಶ್ಚರ್ಯವಾಗಿ ಕೇಳುತ್ತಾನೆ ಆತ. ಆ ಮಗು ಕಣ್ಣೀರಿನಿಂದ ನಿಂತಿದ್ದಳು. ಸುತ್ತಮುತ್ತಲಿದ್ದ ಜನರೆಲ್ಲ ಅವರನ್ನೇ ಗಮನಿಸುತ್ತಿದ್ದರು. ಆತ ಆ ಮಗುವನ್ನು ನೋಡಿ ಎಲ್ಲೋ ನೋಡಿದ ಹಾಗೆ ಇದೆಯಲ್ಲ ಎಂದುಕೊಳ್ಳುತ್ತಿದ್ದ. ನನ್ನ ಹೆಸರು ಸಂಧ್ಯಾ. ನನ್ನ ತಂದೆ ದೊಡ್ಡ ಶ್ರೀಮಂತರು, ಆದರೆ ಅವರು ನಮ್ಮನ್ನು ಬಿಟ್ಟು ಹೊರಟು ಹೋಗಿದ್ದಾರೆ ಎಂದು ನನ್ನ ತಾಯಿ ಹೇಳಿದರು. ಈಗ ವಿಜಯ್ ಅವರಿಗೆ ಅವರ ಹೃದಯದಲ್ಲಿ ಯಾರೋ ತಿವಿದಂತಾಯಿತು. ಅವನು ಈಗ ತನ್ನ ಹಳೆಯ ನೆನಪುಗಳನ್ನು ಅವನ ಕಣ್ಣೆದುರಿಗೆ ಬರತೊಡಗಿದವು. ಅವನು ಆ ನೆನಪುಗಳನ್ನು ನೆನೆಸಿಕೊಳ್ಳತೊಡಗಿದ್ದ. ಅವನು ಮರೆತು ಹೋದಂಥ ಕಥೆಯದು. ಅವನು ಮಾಡಿದಂತಹ ಒಂದು ತಪ್ಪು, ಒಂದು ದೊಡ್ಡ ಪಾಪ. ಯಾರು ನಿನಗೆ ಈ ವಿಷಯ ಹೇಳಿದ್ದು? ಆಗ ಸಂಧ್ಯಾ ಕಣ್ಣೀರನ್ನು ಒರೆಸಿಕೊಳ್ಳುತ್ತಾ, ನನ್ನ ತಾಯಿ ನನಗೆ ಹೇಳಿದ್ದರು, ನನ್ನ ತಂದೆ ತುಂಬ ಶಕ್ತಿವಂತ, ಆದರೆ ನಮ್ಮನ್ನು ಬಿಟ್ಟು ಹೊರಟು ಹೋಗಿದ್ದಾರೆ. ನನ್ನ ಅಮ್ಮ ತುಂಬ ಸಮಯ ಎದುರು ನೋಡಿದರು, ಅಪ್ಪ ಬರುತ್ತಾರೆ ಎಂದು. ಆದರೆ ಈವಾಗ ನಮ್ಮ ತಾಯಿ ಇಲ್ಲ. ವಿಜಯ್ ಅವರ ಹೃದಯದಲ್ಲಿ ಯಾವುದೋ ತಡೆಯಲಾರದಂಥ ನೋವು, ಯಾರೋ ತುಂಬ ಭಾರವನ್ನು ಅವನ ಹೃದಯದಲ್ಲಿ ಇಟ್ಟ ಹಾಗಾಯಿತು ಅವನಿಗೆ. ನಡುಗುವ ಧ್ವನಿಯಲ್ಲಿ, ನಿಮ್ಮ ತಾಯಿ ಯಾರು? ಆಗ ಸೌಮ್ಯ ಹೇಳುತ್ತಾಳೆ, ನನ್ನ ಅಮ್ಮನ ಹೆಸರು ಸಾವಿತ್ರಿ. ಆ ಹೆಸರು ಕೇಳಿದ ತಕ್ಷಣ ಅವನಿಗೆ ಗರಬಡಿದಂತಾಯಿತು. ಸುಮಾರು ಹತ್ತು ವರ್ಷದ ಹಿಂದೆ ಸಾವಿತ್ರಿ ಅವನ ಮೊದಲ ಪ್ರೀತಿಯಾಗಿದ್ದಳು. ಕಾಲೇಜು ದಿನಗಳಿಂದಲೇ ಅವರು ತುಂಬ ಪ್ರೀತಿಸುತ್ತಿದ್ದರು. ಆದರೆ ಕುಟುಂಬದ ಬಲವಂತಕ್ಕೆ ಅವನು ಸಾವಿತ್ರಿಯನ್ನು ಬಿಟ್ಟು ಬಿಡಬೇಕಾಯಿತು. ಅವನ ತಂದೆ ಹೇಳಿದ ಮಾತುಗಳು ಅವನಿಗೆ ಈಗಲೂ ಕೂಡ ಚೆನ್ನಾಗಿ ನೆನಪಿದ್ದವು. ಒಬ್ಬ ಸಾಮಾನ್ಯ ಹುಡುಗಿಯನ್ನು ನೀನು ಮದುವೆಯಾಗಲು ಸಾಧ್ಯವಿಲ್ಲ. ನಮ್ಮದು ತುಂಬ ದೊಡ್ಡ ಕುಟುಂಬ, ನಮ್ಮದು ಸಮಾಜದಲ್ಲಿ ಪ್ರತಿಷ್ಠಿತ ಕುಟುಂಬ. ನಮ್ಮ ಮನೆತನದ ಗೌರವ ಹಾಳಾಗುತ್ತದೆ ನೀನು ಅವಳನ್ನು ಮದುವೆಯಾದರೆ ಎಂದು ಅವರು ಅವನ ಮೇಲೆ ತುಂಬ ಒತ್ತಡ ಹಾಕಿದ್ದರು.
ಅವನು ತಂದೆಯ ಮಾತಿಗಾಗಿ ಸಾವಿತ್ರಿಯನ್ನು ಬಿಟ್ಟು ಬಿಡುತ್ತಾನೆ ಆ ದಿನ. ಮತ್ತೆ ಅವನು ಎಂದಿಗೂ ಹಿಂತಿರುಗಿ ನೋಡಲೇ ಇಲ್ಲ. ಅದೇ ಸಾವಿತ್ರಿ ಅನಾಥಳಾಗಿ ಸತ್ತು ಹೋಗಿದ್ದಾಳೆ ಎನ್ನುವ ಮಾತನ್ನು ಅವನಿಂದ ಅರಗಿಸಿಕೊಳ್ಳಲೇ ಆಗಲಿಲ್ಲ. ಅವನು ಕಾರಿನಿಂದ ಇಳಿದು ಆ ಮಗುವನ್ನು ಹತ್ತಿರ ತೆಗೆದುಕೊಳ್ಳುತ್ತಾನೆ. ಅಮ್ಮ, ನನ್ನನ್ನು ಕ್ಷಮಿಸು. ಸೌಮ್ಯ ಆಶ್ಚರ್ಯವಾಗಿ ಆತನನ್ನೇ ನೋಡುತ್ತಿದ್ದಳು. ವಿಜಯ್ ತನ್ನ ಮಗಳನ್ನು ಪ್ರೀತಿಯಿಂದ ತಬ್ಬಿಕೊಳ್ಳುತ್ತಾನೆ. ಮಗಳೇ, ನೀನು ಎಲ್ಲಿರುತ್ತೀಯಾ? ಎಲ್ಲಿಯಾದರೂ ದೇವಸ್ಥಾನದ ಹೊರಗೆ, ಫುಟ್ಪಾತ್ ಮೇಲೆ ಎಲ್ಲಿ ಸ್ವಲ್ಪ ಜಾಗ ಸಿಕ್ಕರೆ ಅಲ್ಲಿ ನಾನು ಮಲಗಿಕೊಳ್ಳುತ್ತೇನೆ. ಏನಾದರೂ ಊಟಕ್ಕೆ ದೊರೆತರೆ ಊಟ ಮಾಡುತ್ತೇನೆ, ಇಲ್ಲದಿದ್ದರೆ ಹಸಿವಿನಿಂದ ಅಲ್ಲೇ ಎಲ್ಲಾದರೂ ಮಲಗಿರುತ್ತೇನೆ. ಅವನ ಹೃದಯ ಈಗ ಕಣ್ಣೀರು ಹಾಕುತ್ತಿತ್ತು. ಅವನ ಹೃದಯ ಜೋರಾಗಿ ಹೊಡೆದುಕೊಳ್ಳತೊಡಗಿತ್ತು. ಅವನು ತುಂಬ ದೊಡ್ಡ ಶ್ರೀಮಂತನಾಗಿದ್ದ. ಆ ಊರಿನಲ್ಲಿಯೇ ಅವನದು ಒಬ್ಬ ದೊಡ್ಡ ಶ್ರೀಮಂತರ ಕುಟುಂಬ. ಆದರೆ ಅವನ ಮಗಳು ಅನಾಥಳಾಗಿ ಬೀದಿಯಲ್ಲಿ ಭಿಕ್ಷೆ ಬೇಡುತ್ತಿದ್ದಳು. ವಿಜಯ್ ಸೌಮ್ಯಾಗೆ ಕೇಳುತ್ತಾರೆ, ನಿನ್ನ ಅಮ್ಮ ಚೆನ್ನಾಗಿದ್ದಾಗ ನೀವು ಯಾರ ಸಹಾಯ ಕೇಳಲಿಲ್ಲವಾ? ನನ್ನ ಅಮ್ಮ ಹೇಳುತ್ತಿದ್ದರು, ನಮ್ಮವರೇ ನಮಗೆ ಮೋಸ ಮಾಡಿದಾಗ ನಾವು ಬೇರೆಯವರನ್ನು ಹೇಗೆ ನಂಬುವುದು? ನಂಬಿದರೂ ಏನು ಪ್ರಯೋಜನ? ಈಗ ವಿಜಯ್ಗೆ ತುಂಬ ಅವಮಾನದ ಥರ ಫೀಲ್ ಆಗುತ್ತಿತ್ತು. ನಿನ್ನ ಅಮ್ಮ ಕೊನೆಯದಾಗಿ ಏನು ಹೇಳಿದಳು? ಸಂಧ್ಯಾ ಈಗ ನಿಶಬ್ದವಾಗಿ ತಲೆ ಆಡಿಸಿದಳು. ನಿಮ್ಮ ಅಪ್ಪ ಯಾವಾಗಾದರೂ ನಿಮಗೆ ಕಾಣಿಸಿದರೆ ನಾನು ಯಾವಾಗಲೂ ಅವರನ್ನು ದ್ವೇಷಿಸಲಿಲ್ಲ ಎಂದು ಹೇಳು. ಆದರೆ ನಿನ್ನನ್ನು ಮಾತ್ರ ಒಬ್ಬೊಂಟಿಯಾಗಿ ಬಿಡಬೇಡ ಎಂದು ಹೇಳು. ಈ ಫೋಟೋವನ್ನು ಅವರಿಗೆ ಕೊಡು. ಈಗ ವಿಜಯ್ ಅಲ್ಲೇ ಕುಸಿದು ಬಿದ್ದಿದ್ದ. ಅವನು ಕಣ್ಣೀರಿನಿಂದ ಕುಳಿತಿದ್ದ. ಮಗಳೇ, ನಿನ್ನ ಹಕ್ಕನ್ನು ನಿನಗೆ ಕೊಡಬೇಕು. ನಿನ್ನ ತಂದೆಯಾಗಿ ನನ್ನ ಜವಾಬ್ದಾರಿಯನ್ನು ನಾನು ನೆರವೇರಿಸಲೇಬೇಕು. ಆದರೆ ಈ ಸಮಾಜದ ಜವಾಬ್ದಾರಿಯನ್ನು ಯಾರು ತೆಗೆದುಕೊಳ್ಳುತ್ತಾರೆ? ಈಗ ವಿಜಯ್ ತನ್ನ ಮಗಳನ್ನು ಹತ್ತಿರ ತೆಗೆದುಕೊಂಡು ಮುದ್ದಾಡುತ್ತಾನೆ. ಇನ್ನು ಮುಂದೆ ನಿನಗೆ ಹಸಿವು ಆಗದ ರೀತಿ ನಾನು ನೋಡಿಕೊಳ್ಳುತ್ತೇನೆ. ಆದರೆ ಸೌಮ್ಯ ಹಿಂದೆ ಸರಿದಳು. ಈಗ ಯಾಕೆ ಬಂದಿರಿ ಅಪ್ಪ? ಅವನು ಕಲ್ಲು ಬಂಡೆಯಂತೆ ನಿಂತಿದ್ದ. ಅಮ್ಮ ಇದ್ದಾಗ ನೀನು ಎಲ್ಲಿ ಹೋಗಿದ್ದೆ? ನಮ್ಮನ್ನು ಬಾಡಿಗೆ ಮನೆಯಿಂದ ಹೊರಹಾಕಿದಾಗ ನೀನು ಯಾಕಪ್ಪ ಬರಲಿಲ್ಲ? ನಾನು ದೇವಸ್ಥಾನದ ಮುಂದೆ ಕುಳಿತು ಯಾರೋ ಬಿಸಾಕಿದ್ದ ಊಟವನ್ನು ತಿನ್ನಬೇಕಾದರೆ ನೀನು ಎಲ್ಲಿ ಹೋಗಿದ್ದೆ ಅಪ್ಪ ಎಂದು ಅವಳು ಜೋರಾಗಿ ಅಳುತ್ತಾ ತಂದೆಯ ಬಳಿ ಪ್ರಶ್ನೆ ಕೇಳುತ್ತಿದ್ದಳು. ಅವಳ ಪ್ರತಿಯೊಂದು ಮಾತುಗಳು ಅವನ ಹೃದಯವನ್ನು ತಿವಿದಂತೆ ಆಗುತ್ತಿತ್ತು. ಅವನು ಸಾವಿರ ಬಾರಿ ಸತ್ತು ಬದುಕುತ್ತಿದ್ದ. ನೀನು ನನ್ನನ್ನು ಈಗ ಕರೆದುಕೊಂಡು ಹೋಗಬೇಡ ಅಪ್ಪ. ಈಗ ಈ ಜೀವನ ನನಗೆ ಚೆನ್ನಾಗಿ ಅಭ್ಯಾಸ ಆಗಿ ಹೋಗಿದೆ. ಈಗ ವಿಜಯ್ ತುಂಬ ಬಾಧೆ ಪಟ್ಟುಕೊಂಡ. ಮಗಳೇ, ನನಗೆ ಒಂದು ಅವಕಾಶವನ್ನು ಕೊಡು. ಸೌಮ್ಯ ಅವರ ಕಣ್ಣುಗಳಲ್ಲೇ ನೋಡುತ್ತಾ ಹೇಳಿದಳು. ನೀವು ನನ್ನ ಅಮ್ಮನನ್ನು ಮತ್ತೆ ಕರೆದುಕೊಂಡು ಬರುತ್ತೀರಾ?
ವಿಜಯ್ ಏನು ಮಾತನಾಡದೆ ಮೌನವಾಗಿದ್ದನು. ಸೌಮ್ಯ ಹಿಂದೆ ತಿರುಗಿ ನಡೆದುಕೊಂಡು ಹೋದಳು. ವಿಜಯ್ ಮಾತ್ರ ಅಲ್ಲೇ ನಿಂತುಕೊಂಡು ತುಂಬ ದುಃಖದಿಂದ ಕಣ್ಣೀರು ಹಾಕುತ್ತಿದ್ದ ಆ ಫೋಟೋವನ್ನು ನೋಡುತ್ತಾ, ಮಗಳೇ, ನೀನು ನನ್ನನ್ನು ಕ್ಷಮಿಸಬೇಡ, ಆದರೆ ನೀನು ನನ್ನ ಜೀವನದಲ್ಲಿ ಇರಬೇಕು. ಸೌಮ್ಯ ಹಿಂದೆ ತಿರುಗಿ ನೋಡಲೇ ಇಲ್ಲ ಅವರ ಅಪ್ಪನನ್ನು. ಅವಳು ಈಗ ಜನರ ಮಧ್ಯೆ ಎಲ್ಲೋ ಕಳೆದು ಹೋದಳು. ವಿಜಯ್ ಈಗ ಸುತ್ತಲೂ ಹುಡುಕಾಡಿದ, ಆದರೆ ಎಲ್ಲೂ ತನ್ನ ಮಗಳು ಕಾಣಿಸಲೇ ಇಲ್ಲ. ಸೌಮ್ಯ, ಸೌಮ್ಯ, ಮಗಳೇ, ಮಗಳೇ ಎಂದು ಕೂಗುತ್ತಿದ್ದ. ಎಲ್ಲ ಕಡೆ ಓಡುತ್ತಾ ಹುಡುಕಾಡುತ್ತಿದ್ದ. ಈಗ ಅವನಿಗೆ ಎಲ್ಲೂ ತನ್ನ ಮಗಳು ಕಾಣಿಸಲೇ ಇಲ್ಲ. ಏನು ಮಾಡಬೇಕೆಂದು ಅವನಿಗೆ ಅರ್ಥವಾಗಲಿಲ್ಲ. ಅವನು ರೋಡ್ ಮಧ್ಯದಲ್ಲಿ ಹಾಗೆಯೇ ನಿಂತುಬಿಟ್ಟ. ಸುತ್ತಮುತ್ತಲಿನ ಜನ ಅವನನ್ನೇ ನೋಡುತ್ತಿದ್ದರು. ಅವನಿಗೆ ಈಗ ತನ್ನ ಕೆಲಸ, ಗೌರವ, ಘನತೆ, ಸಮಾಜ ಯಾವುದೂ ಮುಖ್ಯವಾಗಲಿಲ್ಲ. ಅವನ ಕಣ್ಣಿಗೆ ಅದ್ಯಾವುದೂ ಕಾಣಿಸಲಿಲ್ಲ. ಅವನ ಶರೀರದಲ್ಲಿನ ಶಕ್ತಿಯೆಲ್ಲ ಕುಗ್ಗಿ ಹೋದ ಹಾಗೆ ಅನ್ನಿಸುತ್ತಿತ್ತು ಅವನಿಗೆ. ಅಲ್ಲೇ ಆಟವಾಡುತ್ತಿದ್ದ ಮಕ್ಕಳನ್ನು ಅವನು ನೋಡಿ ಈಗ ಅವನು ಅವರನ್ನು ಕೇಳುತ್ತಿದ್ದ, ನಿಮ್ಮ ವಯಸ್ಸಿನ ಒಂದು ಹೆಣ್ಣು ಮಗು ಹಳೆಯ ಬಟ್ಟೆಗಳನ್ನು ಧರಿಸಿ ಈ ಕಡೆ ಬಂದಳು, ನೀವೇನಾದರೂ ನೋಡಿದಿರಾ? ಅವನು ತುಂಬ ನೋವಿನಿಂದ ಕೇಳುತ್ತಿದ್ದ ಆ ಮಕ್ಕಳನ್ನು. ಆ ಮಕ್ಕಳು ಸೈಲೆಂಟ್ ಆಗಿ ನಿಂತುಕೊಂಡಿದ್ದರು. ಯಾರೂ ಏನೂ ಮಾತನಾಡಲಿಲ್ಲ. ತಲೆಯಾಡಿಸಿ ನಾವು ನೋಡಲಿಲ್ಲ ಎನ್ನುವಂತೆ ಹೇಳುತ್ತಿದ್ದರು. ಈಗ ವಿಜಯ್ಗೆ ಏನು ಮಾಡಬೇಕೆಂದು ಅರ್ಥವಾಗಲಿಲ್ಲ. ಅವನ ಕೈಕಾಲುಗಳು ಕೆಲಸ ಮಾಡುತ್ತಿರಲಿಲ್ಲ. ಅವನು ಮನಸ್ಸಿನಲ್ಲಿ ಈಗ ತುಂಬ ಹೆದರಿಕೆ ಶುರುವಾಗಿತ್ತು. ನನ್ನ ಮಗಳನ್ನು ನಾನು ತುಂಬ ವರ್ಷಗಳ ಮುಂಚೆ ಬಿಟ್ಟು ಬಿಟ್ಟಿದ್ದೇನೆ, ಆದರೆ ಈಗ ಅವಳು ನನ್ನನ್ನು ಬಿಟ್ಟು ಬಿಟ್ಟಿದ್ದಾಳೆ. ಈಗ ರಾತ್ರಿಯಾಗಿತ್ತು, ಮಂಜು ಕೂಡ ಬೀಳುತ್ತಿತ್ತು. ಆದರೆ ಅವನಿಗೆ ಅದರ ಯಾವುದರ ಅರಿವೇ ಇರಲಿಲ್ಲ. ನಂತರ ಅವನನ್ನು ಡ್ರೈವರ್ ಬಲವಂತವಾಗಿ ಮನೆಗೆ ಕರೆದುಕೊಂಡು ಹೋಗುತ್ತಾನೆ. ಆ ಮನೆ ಈಗ ತುಂಬ ಖಾಲಿ ಖಾಲಿಯಾಗಿ ಕಾಣಿಸುತ್ತಿತ್ತು. ಇದೇನಾ ನನ್ನ ಮನೆ? ಇದೇನಾ ನನ್ನ ಜೀವನ? ಅವನ ಮನಸ್ಸಿನಲ್ಲಿ ಏನೋ ಒಂದು ವಿಚಿತ್ರವಾದ ಆವೇದನೆ. ಅವನು ತನ್ನ ರೂಮ್ಗೆ ಹೋಗಿ ತನ್ನ ಮನೆಯನ್ನು, ತನ್ನ ವಸ್ತುಗಳನ್ನು ನೋಡುತ್ತಿದ್ದ. ಅವನು ತುಂಬ ನೋವನ್ನು ಅನುಭವಿಸುತ್ತಿದ್ದ. ಅವನಿಗೆ ತನ್ನ ಕಬೋರ್ಡ್ನಲ್ಲಿ ಹಳೆಯದಾದ ಒಂದು ಫೋಟೋ ಸಿಕ್ಕಿತು. ಆ ಫೋಟೋ ತಾನು ಮತ್ತು ಸಾವಿತ್ರಿ ತುಂಬ ಪ್ರೀತಿಯಿಂದ ತೆಗೆದುಕೊಂಡಿರುವಂತಹ ಫೋಟೋ. ಅವನ ಕಣ್ಣುಗಳಲ್ಲಿ ಈಗ ನೀರು ತುಂಬಿತ್ತು. ಸಾವಿತ್ರಿ, ನನ್ನನ್ನು ದಯವಿಟ್ಟು ಕ್ಷಮಿಸು ಎಂದು ಅವನು ಕಣ್ಣೀರಿನಿಂದ ಹೇಳುತ್ತಿದ್ದ. ತಕ್ಷಣ ಅವನ ಫೋನ್ಗೆ ರಿಂಗ್ ಆಯಿತು. ಡ್ರೈವರ್ ಫೋನ್ ಅಟೆಂಡ್ ಮಾಡಿದ್ದ. ಸರ್, ಒಂದು ಮಗು ಫುಟ್ಪಾತ್ ಮೇಲೆ ಬಿದ್ದಿದೆ, ಅದು ತುಂಬ ವೀಕ್ ಆಗಿದೆ. ಈಗ ವಿಜಯ್ನ ಹೃದಯ ಜೋರಾಗಿ ಬಡಿದುಕೊಳ್ಳುತ್ತಿತ್ತು. ಅವನು ಗಾಬರಿಯಿಂದ, ಸೌಮ್ಯನಾ? ಹೌದು ಸರ್, ನೀವು ರೋಡ್ ಮೇಲೆ ಮಾತನಾಡುತ್ತಿದ್ದ ಅದೇ ಮಗು ಈಗ ರೋಡ್ ಮೇಲೆ ಪ್ರಜ್ಞೆ ಇಲ್ಲದೆ ಬಿದ್ದಿದೆ.
ತಕ್ಷಣ ಮಗುವನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ, ನಾನು ಕೂಡಲೇ ಅಲ್ಲಿಗೆ ಬರುತ್ತೇನೆ. ಈಗ ಅವನು ಒಂದು ಕ್ಷಣ ಕೂಡ ತಡ ಮಾಡಲಿಲ್ಲ, ಒಂದು ಕ್ಷಣವೂ ಯೋಚಿಸಲಿಲ್ಲ. ಅವನು ತುಂಬ ವೇಗವಾಗಿ ಕಾರನ್ನು ಚಲಾಯಿಸುತ್ತಾ ಈಗ ಅವನು ಆಸ್ಪತ್ರೆಗೆ ಹೋಗಿ ಸೇರಿದ್ದ. ಅವನದ ಅವನ ಹೃದಯ ಬಡಿತ ತುಂಬ ಹೆಚ್ಚಾಗಿತ್ತು. ಅವನ ಮನಸ್ಸಿನಲ್ಲಿ ಈಗ ಒಂದೇ ಭಯವಿತ್ತು, ನನ್ನ ಮಗಳಿಗೆ ಏನಾದರೂ ಆದರೆ ಎಂಬ ಆಲೋಚನೆ ಕೂಡ ಅವನ ಮನಸ್ಸಿನಲ್ಲಿ ಬರುವುದಕ್ಕೆ ಹೆದರಿಕೊಳ್ಳುತ್ತಿತ್ತು. ಅವನು ಕಾರಿಂದ ಇಳಿದು ಒಡ ಒಳಗಡೆ ಓಡಿದ. ಹಾಗೆ ಡ್ರೈವರ್ ಒಂದು ರೂಮ್ನ ಕಡೆ ಕೈ ತೋರಿಸುತ್ತಾರೆ. ಅವನು ರೂಮ್ನಲ್ಲಿ ಹೋಗುತ್ತಿದ್ದ ಹಾಗೆ ಅವನಿಗೆ ತುಂಬ ಗಾಬರಿ ಮತ್ತು ಭಯವಾಗುತ್ತಿತ್ತು. ಮಂಚದ ಮೇಲೆ ಇದ್ದ ಆ ಮಗು ಇನ್ನೂ ಪ್ರಜ್ಞಾಹೀನ ಸ್ಥಿತಿಯಲ್ಲಿಯೇ ಇತ್ತು. ವಿಜಯ್ ಆ ಮಗುವಿನ ಕೈಗಳನ್ನು ಹಿಡಿದುಕೊಂಡಿದ್ದ. ಅಷ್ಟರಲ್ಲಿಯೇ ಡಾಕ್ಟರ್ ಬಂದು ಮಗುವನ್ನು ಚೆಕ್ ಮಾಡಲು ಶುರು ಮಾಡಿದರು. ತುಂಬಾ ದಿನಗಳಿಂದ ಏನೂ ತಿಂದ ಹಾಗಿಲ್ಲ, ಆದ್ದರಿಂದಲೇ ಮಗುವಿನ ಪರಿಸ್ಥಿತಿ ಈ ರೀತಿ ಇದೆ. ತಕ್ಷಣವೇ ಕೆಲವೊಂದು ಟೆಸ್ಟುಗಳನ್ನು ಮಾಡೋಣ ಎಂದು ಹೇಳಿ ಟ್ರೀಟ್ಮೆಂಟ್ ಶುರು ಮಾಡಿದರು ಡಾಕ್ಟರ್. ಮಗುವಿಗೆ ರಕ್ತದ ಅವಶ್ಯಕತೆ ಕೂಡ ಇರಬಹುದು. ರಕ್ತ ಕೂಡ ತುಂಬ ಕಡಿಮೆ ಇದೆ, ಬಹುಶಃ ರಕ್ತ ಕೊಡಬೇಕಾಗಿ ಬರಬಹುದು. ಡಾಕ್ಟರ್, ನನ್ನ ರಕ್ತವನ್ನು ತೆಗೆದುಕೊಳ್ಳಿ, ಎಷ್ಟು ಬೇಕಾದರೂ ನನ್ನ ಮೈಯಿಂದ ರಕ್ತ ತೆಗೆದುಕೊಳ್ಳಿ, ಆದರೆ ನನ್ನ ಮಗಳನ್ನು ಮಾತ್ರ ಬದುಕಿಸಿ. ವಿಜಯ್ ಎರಡೂ ಕೈಗಳನ್ನು ಜೋಡಿಸುತ್ತಾ ಡಾಕ್ಟರ್ನನ್ನು ಕೇಳಿಕೊಳ್ಳುತ್ತಿದ್ದ. ಅವನ ಕಣ್ಣುಗಳಿಂದ ನೀರು ನಿಲ್ಲುತ್ತಲೇ ಇರಲಿಲ್ಲ. ಅವನು ಮಂಚದ ಪಕ್ಕದಲ್ಲೇ ಕುಳಿತುಕೊಂಡು ಮಗಳ ಕೈಗಳನ್ನು ಹಿಡಿದುಕೊಂಡಿದ್ದ. ಮಗಳೇ, ಇನ್ನು ಯಾವತ್ತಿಗೂ ನಾನು ನಿನ್ನನ್ನು ಬಿಡುವುದಿಲ್ಲ. ಇನ್ನು ಏನೇ ನಡೆದರೂ ನಾನು ನಿನ್ನ ಜೊತೆಗೆ ಇರುತ್ತೇನೆ. ತಂದೆಯ ಈ ಮಾತುಗಳಿಗೆ ಮಗುವಿನಲ್ಲಿ ಒಂದು ಸಣ್ಣ ಸಂಚಲನ ಉಂಟಾಯಿತು. ವಿಜಯ್ಗೆ ಕೂಡ ಅವನ ಹೃದಯದಲ್ಲಿ ಏನೋ ಒಂದು ವಿಚಿತ್ರವಾದ ಭಾವನೆ, ಒಂದು ವಿಚಿತ್ರವಾದ ಸಣ್ಣ ಸಂತೋಷ ಉಂಟಾಯಿತು. ಈಗ ಸೌಮ್ಯ ಕಣ್ಣು ತೆರೆಯುತ್ತಿದ್ದಳು. ಅಪ್ಪ, ಅವಳ ಧ್ವನಿ ತುಂಬ ಸುಸ್ತಾಗಿತ್ತು. ಮಗಳೇ, ನಾನು ಇಲ್ಲೇ ಇದ್ದೇನೆ. ನಿನ್ನ ಅಪ್ಪ ಇನ್ನ ಮೇಲೆ ನಿನ್ನನ್ನು ಬಿಟ್ಟು ಎಲ್ಲೂ ಹೋಗುವುದಿಲ್ಲ. ಆ ಮಗು ತನ್ನ ಅಪ್ಪನ ಕೈಯನ್ನು ತುಂಬ ಗಟ್ಟಿಯಾಗಿ ಹಿಡಿದುಕೊಂಡಿದ್ದಳು. ಅಪ್ಪ, ಇನ್ನು ಮುಂದೆ ನೀವು ನನ್ನನ್ನು ಬಿಟ್ಟು ಹೋಗುವುದಿಲ್ಲ ತಾನೆ? ಇಲ್ಲ ಮಗಳೇ, ನಿನಗಾಗಿ ನನ್ನ ಜೀವವನ್ನೇ ಕೊಡುತ್ತೇನೆ. ಆದರೆ ನಿನ್ನನ್ನು ಮಾತ್ರ ನಾನು ಎಂದಿಗೂ ಒಬ್ಬಂಟಿಯಾಗಿ ಬಿಟ್ಟು ಬಿಡುವುದಿಲ್ಲ. ಈಗ ಸೌಮ್ಯ ಕಣ್ಣೀರಿನಿಂದ ಅಪ್ಪನನ್ನೇ ನೋಡುತ್ತಿದ್ದಳು. ಅಪ್ಪ, ನನ್ನ ಅಮ್ಮನನ್ನು ನೀವು ಮತ್ತೆ ಕರೆದುಕೊಂಡು ಬರುತ್ತೀರಾ? ಆ ಮಗು ಕೇಳುತ್ತಿದ್ದ ಹಾಗೆ ಅವನ ಹೃದಯ ನಿಂತಂತಾಯಿತು. ಆ ಮಗುವಿಗೆ ಅವರ ಅಮ್ಮನನ್ನು ಯಾರೂ ಕರೆದುಕೊಂಡು ಬರಲಾಗುವುದಿಲ್ಲ ಎಂದು ಗೊತ್ತಾಗಲಿಲ್ಲ. ಅವನಿಂದ ಕಣ್ಣೀರನ್ನು ನಿಲ್ಲಿಸಲಾಗಲಿಲ್ಲ. ಮಗುವನ್ನು ತಬ್ಬಿಕೊಂಡು, ನೀನು ನನ್ನನ್ನು ಕ್ಷಮಿಸು ಮಗಳೇ, ನಾನು ನಿನ್ನನ್ನು ಯಾವತ್ತಿಗೂ ಬಿಡುವುದಿಲ್ಲ ಎಂದು ಪ್ರೀತಿಯಿಂದ ಹೇಳಿದ. ಒಂದು ಕ್ಷಣ ಮೌನದಿಂದ ತಂದೆಯನ್ನೇ ನೋಡುತ್ತಿದ್ದಳು ಸೌಮ್ಯ ತಲೆ ಆಡಿಸುತ್ತಾ.
ಡಾಕ್ಟರ್ ಟ್ರೀಟ್ಮೆಂಟ್ ಕೊಡುತ್ತಿದ್ದರು. ಆ ಮಗುವಿಗೆ ಈಗ ರಕ್ತ ಕೊಡಬೇಕಾದಂತಹ ಪರಿಸ್ಥಿತಿ. ವಿಜಯ್ ತನ್ನ ರಕ್ತವನ್ನು ಕೊಡಲು ಮುಂದೆ ಬಂದ. ಅವನು ತನ್ನ ರಕ್ತದಿಂದ ತನ್ನ ಮಗುವಿಗನ್ನು ಬದುಕಿಸಿಕೊಳ್ಳಲು ಪ್ರಯತ್ನ ಪಡುತ್ತಿದ್ದ. ಈಗ ಸೌಮ್ಯ ನಿಧಾನವಾಗಿ ಹುಷಾರಾಗತೊಡಗಿದಳು. ಆದರೆ ಮಧ್ಯ ಮಧ್ಯದಲ್ಲಿ ಅವಳ ಆರೋಗ್ಯದಲ್ಲಿ ತುಂಬ ಏರುಪೇರು ಆಗುತ್ತಿತ್ತು. ತಂದೆ ಮಗಳ ಕೈಯನ್ನು ಹಿಡಿದುಕೊಂಡು, ಮಗಳೇ, ಇನ್ನು ನಿನ್ನ ಜೀವನದಲ್ಲಿ ಯಾವುದೇ ರೀತಿಯಾದಂತಹ ದುಃಖ ಇರುವುದಿಲ್ಲ. ನಿನ್ನ ಅಪ್ಪ ನಿನಗೆ ಒಳ್ಳೆಯ ಜೀವನವನ್ನೇ ಕೊಡುತ್ತಾರೆ. ಅವನ ಮುಖದಲ್ಲಿ ಈಗ ಸಣ್ಣದಾದಂತಹ ಒಂದು ಸಂತೋಷವಿತ್ತು. ಆದರೆ ಇನ್ನು ಆ ಮಗುವಿಗೆ ಪೂರ್ತಿ ಹುಷಾರಾಗಲಿಲ್ಲ. ಅಪ್ಪ, ನಮ್ಮ ಜೊತೆ ಅಮ್ಮ ಕೂಡ ಇದ್ದಿದ್ದರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಅವನು ಈಗ ಸುಮ್ಮನೆ ಕುಳಿತಿದ್ದ. ಆದರೆ ಅವನ ಕಣ್ಣುಗಳಲ್ಲಿ ಮಾತ್ರ ನೀರು ತುಂಬಿತ್ತು. ಈಗ ಅವನಿಗೆ ಗೊತ್ತು, ಇನ್ನು ಮುಂದೆಯಾದರೂ ನನ್ನ ಮಗಳ ಜೀವನ ಹಾಳಾಗಬಾರದು. ನಿನಗಾಗಿ ನಾನು ಬದುಕಿರುತ್ತೇನೆ ಮಗಳೇ, ನಿನ್ನ ನಗುವಿಗಾಗಿ, ನಿನ್ನ ಕನಸುಗಳಿಗಾಗಿ, ನಿನ್ನ ಸಂತೋಷಕ್ಕಾಗಿ ಎಂದು ಹೇಳಿದ. ಅವಳು ಅಳುತ್ತಾ ಅಪ್ಪನನ್ನು ತಪ್ಪಿಕೊಂಡಳು. ಆ ಮಗಳು ನನ್ನ ಅಪ್ಪ ಇನ್ನು ನನ್ನನ್ನು ಬಿಟ್ಟುಕೊಡುವುದಿಲ್ಲ ಎಂದುಕೊಂಡಳು. ಡಾಕ್ಟರ್ಗಳು ಸೌಮ್ಯಾಳಿಗೆ ಇನ್ನೂ ಟ್ರೀಟ್ಮೆಂಟ್ ಕೊಡುತ್ತಿದ್ದರು. ಸ್ವಲ್ಪ ಆಸೆ ಮತ್ತು ಸ್ವಲ್ಪ ನಿರಾಸೆ ಅಲ್ಲಿ ತುಂಬಿತ್ತು. ಆದರೆ ತಂದೆ ಮಗಳ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಂಡಿದ್ದರು. ಡಾಕ್ಟರ್ ಮೊದಲೇ ಹೇಳಿದ್ದರು, ಕೆಲವು ದಿನ ಕಳೆಯುವವರೆಗೂ ನಾವು ಏನೂ ಹೇಳಲು ಆಗುವುದಿಲ್ಲ ಎಂದು. ಕೆಲವು ದಿನ ಈಕೆಯನ್ನು ಆಸ್ಪತ್ರೆಯಲ್ಲಿಯೇ ಇಡಬೇಕು ಎಂದಿದ್ದರು. ಈಗ ವಿಜಯ್ ಅವರ ತನ್ನ ಮಗುವಿನ ಪಕ್ಕದಲ್ಲಿಯೇ ಇದ್ದು ಮಗುವನ್ನು ನೋಡಿಕೊಳ್ಳುತ್ತಿದ್ದ. ರಾತ್ರಿಯಲ್ಲಿ ಮಗಳು ಕೆಲವೊಮ್ಮೆ ಗಾಬರಿಯಾಗಿ ನಿದ್ದೆಯಲ್ಲಿ ಕೂಗಾಡುತ್ತಿದ್ದಳು, ಅಮ್ಮ ಅಮ್ಮ ಎಂದು. ಆಗ ವಿಜಯ್ ಅವರು ಮಗಳನ್ನು ತಬ್ಬಿಕೊಂಡು, ಮಗಳೇ, ನಾನು ಇಲ್ಲೇ ಇದ್ದೇನೆ, ನೀನು ಧೈರ್ಯವಾಗಿ ಮಲಗು. ನಿನ್ನ ಅಪ್ಪ ನಿನ್ನನ್ನು ಬಿಟ್ಟು ಎಲ್ಲೂ ಹೋಗುವುದಿಲ್ಲ. ಅಪ್ಪ, ನೀನು ನನ್ನನ್ನು ಬಿಟ್ಟು ಹೋಗುವುದಿಲ್ಲ ತಾನೆ ಎಂದು ಅವಳು ಪ್ರತಿದಿನ ನಿದ್ದೆಯಲ್ಲಿ ಕನವರಿಸುತ್ತಿದ್ದಳು. ಮಗಳ ಪರಿಸ್ಥಿತಿಯನ್ನು ನೋಡಿ ಆ ತಂದೆಗೆ ತುಂಬ ನೋವಾಗುತ್ತಿತ್ತು. ಅವನ ಕಣ್ಣುಗಳೇ ನೀರು ನಿಲ್ಲುತ್ತಲೇ ಇರಲಿಲ್ಲ. ನಾನು ನಿನ್ನನ್ನು ಎಂದಿಗೂ ಬಿಡುವುದಿಲ್ಲ, ಯಾವಾಗಲೂ ನಾನು ನಿನ್ನ ಜೊತೆಯೇ ಇರುತ್ತೇನೆ ಎಂದು ಪದೇ ಪದೇ ಆಶ್ವಾಸನೆ ನೀಡುತ್ತಿದ್ದ. ಇದೇ ರೀತಿ ಕೆಲವು ದಿನಗಳು ಕಳೆದು ಹೋದವು. ಈಗ ಸೌಮ್ಯ ನಿಧಾನವಾಗಿ ಹುಷಾರಾಗತೊಡಗಿದಳು. ಈಗ ವಿಜಯ್ ಮಗಳನ್ನು ನೋಡಿ ತುಂಬಾ ಸಂತೋಷಪಟ್ಟ. ಮಗಳೇ, ನೀನು ತುಂಬಾ ಶಕ್ತಿವಂತ ಹುಡುಗಿಯಾಗಬೇಕು ಮತ್ತು ನಮ್ಮ ಎಲ್ಲ ಕನಸುಗಳನ್ನು ನಾವು ನೆರವೇರಿಸಿಕೊಳ್ಳಬೇಕು ಎಂದು ಆ ತಂದೆ ತನ್ನ ಮಗಳನ್ನು ಪ್ರೋತ್ಸಾಹಿಸುತ್ತಿದ್ದರು. ತಂದೆ ಮಗಳು ಇಬ್ಬರೂ ನಗುತ್ತಾ ಕುಳಿತಿದ್ದರು. ಅಮ್ಮ ಕೂಡ ಇದ್ದಿದ್ದರೆ ಎಷ್ಟು ಚೆನ್ನಾಗಿರುತ್ತಿತ್ತು ಎಂದು ಅವಳು ತನ್ನ ತಾಯಿಯನ್ನು ನೆನೆಸಿಕೊಳ್ಳುತ್ತಿದ್ದಳು. ಮಗಳ ಮನಸ್ಸಿನ ನೋವನ್ನು ಆ ತಂದೆ ಈಗ ಅರ್ಥ ಮಾಡಿಕೊಂಡಿದ್ದ. ನನ್ನ ಸಣ್ಣ ಮಗಳಿಗೆ ನಾನು ಎಷ್ಟು ದುಃಖ ಕೊಟ್ಟು ಬಿಟ್ಟೆ. ನಾನು ಏನೇ ಮಾಡಿದರೂ ಈಗ ಅವಳ ಆ ನೋವನ್ನು ನನ್ನಿಂದ ತೀರಿಸಲು ಸಾಧ್ಯವಿಲ್ಲ. ಆದರೆ ಈಗ ನಾನು ಒಂದು ಕೆಲಸ ಮಾತ್ರ ಮಾಡಬಹುದು. ಅವಳಿಗೆ ಸಿಕ್ಕ ಈ ಹೊಸ ಜೀವನವನ್ನು ತುಂಬ ಸುಂದರವಾಗಿರುವಂತೆ, ತುಂಬ ಸಂತೋಷಕರವಾಗಿರುವಂತೆ ನಾನು ನೋಡಿಕೊಳ್ಳುತ್ತೇನೆ.
ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗುವ ಸಮಯ ಬಂದಿತು. ವಿಜಯ್ ಬೇಕಾಗುವಂತಹ ಎಲ್ಲ ಏರ್ಪಾಟುಗಳನ್ನು ಮಾಡಿಕೊಳ್ಳುತ್ತಿದ್ದ. ಆದರೆ ಸೌಮ್ಯಗೆ ಮಾತ್ರ ಡಿಸ್ಚಾರ್ಜ್ ಆಗಲು ಇಷ್ಟವಿರಲಿಲ್ಲ. ಯಾಕೆಂದರೆ ನಾನು ಡಿಸ್ಚಾರ್ಜ್ ಆಗಿ ಮನೆಗೆ ಬಂದರೆ ನಮ್ಮ ಅಪ್ಪ ಮತ್ತೆ ನನ್ನನ್ನು ಎಲ್ಲಿ ಬಿಟ್ಟು ಬಿಡುತ್ತಾರೋ ಎಂದು ಅವಳಿಗೆ ತುಂಬ ಭಯವಿತ್ತು. ನನ್ನ ಮಗಳು ನನ್ನನ್ನು ನಂಬಬೇಕು, ಅವಳ ನಂಬಿಕೆಯನ್ನು ನಾನು ಗಳಿಸಬೇಕು ಎಂದು ಅಂದುಕೊಳ್ಳುತ್ತಿದ್ದ ಆ ತಂದೆ. ಮಗಳೇ, ನಾನು ನಿನಗೆ ಒಂದು ಮಾತು ಕೊಡುತ್ತಿದ್ದೇನೆ. ನಾವಿಬ್ಬರೂ ಸೇರಿ ಒಟ್ಟಾಗಿ ಬದುಕೋಣ. ನೀನು ಒಮ್ಮೆ ನನ್ನನ್ನು ನಂಬು ಎಂದು ಮಗಳ ಕೈಯನ್ನು ಹಿಡಿದುಕೊಂಡು ಅವನು ಮನಸ್ಸಿನಲ್ಲಿ ದೃಢವಾಗಿ ನಿಶ್ಚಯಿಸಿಕೊಂಡ. ಇನ್ನು ಮುಂದೆ ನಾನು ನನ್ನ ಮಗಳನ್ನು ಒಂದು ಕ್ಷಣವೂ ಬಿಡಬಾರದು ಎಂದು, ಅವಳನ್ನು ನನ್ನ ಕಣ್ಣರೆಪ್ಪೆಯಂತೆ ಕಾಪಾಡಿಕೊಳ್ಳಬೇಕು. ಆದರೆ ಅವನ ಮನಸ್ಸಿನಲ್ಲಿ ಈಗ ಒಂದು ನೋವು, ಒಂದು ದುಃಖ ಕಾಡುತ್ತಿತ್ತು. ಅನೇಕ ಮಕ್ಕಳು ಇನ್ನೂ ಬೀದಿಯಲ್ಲೇ ಸುತ್ತುತ್ತಿದ್ದಾರೆ. ಹಸಿವಿನಿಂದ ಅಳುತ್ತಾ ಭಯದಿಂದ ಜೀವನ ಸಾಗಿಸುತ್ತಿದ್ದಾರೆ. ಅಂದು ರಾತ್ರಿ ವಿಜಯ್ ಒಂದು ಹೊಸ ನಿರ್ಧಾರವನ್ನು ತೆಗೆದುಕೊಂಡಿದ್ದ. ಇನ್ನು ಮುಂದೆ ಯಾರೂ ಹಸಿವಿನಿಂದ ಇರಬಾರದು, ಯಾರೂ ಅನಾಥವಾಗಿ ಬೀದಿಗೆ ಬೀಳಬಾರದು. ನಾನು ಮಾಡಿದ ತಪ್ಪನ್ನು ಇನ್ನು ಯಾರೂ ಮಾಡಬಾರದು. ಆ ರೀತಿ ಅವನಿಗೆ ನಿದ್ದೆ ಬರಲಿಲ್ಲ. ನನ್ನ ಮಗಳನ್ನು ನಾನು ಮತ್ತೆ ಪಡೆದುಕೊಂಡಿರುವೆ. ಆದರೆ ನನ್ನ ಮಗಳಂತಹ ಅನೇಕ ಸಣ್ಣ ಮಕ್ಕಳು ಇನ್ನೂ ಬೀದಿಯಲ್ಲೇ ಅನಾಥರಾಗಿದ್ದಾರೆ. ನನ್ನ ವರ್ತಮಾನವನ್ನು ನನ್ನಿಂದ ಬದಲಾಯಿಸಲು ಸಾಧ್ಯವಿಲ್ಲ. ಆದರೆ ನನ್ನ ಭವಿಷ್ಯತ್ತು ಮಾತ್ರ ನನ್ನ ಕೈಯಲ್ಲೇ ಇದೆ. ನನ್ನ ಮಗಳ ಜೀವನದಲ್ಲಿ ನಾನು ಈಗ ವಾಪಸ್ ಬಂದಿದ್ದೇನೆ. ಅವನು ರಾತ್ರಿಯೆಲ್ಲ ನಿದ್ದೆ ಮಾಡದೆ ಇದನ್ನೇ ಯೋಚಿಸುತ್ತಿದ್ದ. ಅಷ್ಟರಲ್ಲಿಯೇ ಅವನು ಈಗ ಒಂದು ದೊಡ್ಡ ದೃಢ ನಿರ್ಧಾರವನ್ನು ತೆಗೆದುಕೊಂಡಿದ್ದ. ಇನ್ನು ಮುಂದೆ ನಾನು ನನ್ನ ಜೀವನ ಹೊಸ ವಿಧಾನದಲ್ಲಿ ಜೀವಿಸಬೇಕು. ಅಪ್ಪ, ನಾವೀಗ ಎಲ್ಲಿ ಹೋಗುತ್ತಿದ್ದೇವೆ? ಮಗಳೇ, ನಾವು ಮುಂದೆ ಹೊಸ ಜೀವನವನ್ನು ಶುರು ಮಾಡಬೇಕಿದೆ. ನಿನಗಾಗಿ ಮಾತ್ರವಲ್ಲದೆ ನಿನ್ನಂತಹ ಅನೇಕ ಮಕ್ಕಳಿಗೋಸ್ಕರ ನಾವು ಹೊಸ ಜೀವನವನ್ನು ಶುರು ಮಾಡೋಣ. ಸೌಮ್ಯ ತುಂಬ ಆಶ್ಚರ್ಯದಿಂದ ಅಪ್ಪನನ್ನೇ ನೋಡುತ್ತಿದ್ದಳು. ಹೌದು ಅಪ್ಪ, ನನ್ನಂತಹ ಮಕ್ಕಳು ಹಸಿವಿನಿಂದ ಅನಾಥರಾಗಿ ಬೀದಿಯಲ್ಲಿ ಜೀವಿಸಬಾರದು. ಅವರು ಕೂಡ ಪ್ರೀತಿಯಿಂದ ಮಮತೆಯಿಂದ ಬೆಳೆಯಬೇಕು. ವಿಜಯ್ ಈಗ ನಗುತ್ತಾ, ನನ್ನ ನಿಜವಾದ ಸಂತೋಷ, ನನ್ನ ನಿಜವಾದ ಜೀವನ ಈಗ ಶುರುವಾಗಿದೆ ಎಂದು ಹೇಳಿದನು. ನಂತರ ಅವನು ತನ್ನ ಸ್ವಂತ ದುಡ್ಡಿನಿಂದ ಒಂದು ಜಾಗವನ್ನು ಕೊಂಡುಕೊಳ್ಳುತ್ತಾನೆ. ಅಲ್ಲಿ ಅನಾಥ ಮಕ್ಕಳಿಗಾಗಿ ಒಂದು ಆಶ್ರಮವನ್ನು ಕಟ್ಟುತ್ತಾನೆ. ಆಶ್ರಮಕ್ಕೆ ತನ್ನ ಹೆಂಡತಿಯ ಹೆಸರನ್ನೇ ಇಡುತ್ತಾನೆ, ಸಾವಿತ್ರಿ ಬಾಲಸದನ ಎಂದು. ಈಗ ಆಶ್ರಮದಲ್ಲಿ ತುಂಬಾ ಜನ ಮಕ್ಕಳು ಸೇರಿದ್ದರು. ಪ್ರತಿದಿನ ಹೊಸದಾದಂತಹ ಮಕ್ಕಳು ಬಂದು ಸೇರಿಕೊಳ್ಳುತ್ತಿದ್ದರು. ಅವರನ್ನು ನೋಡಿದಾಗ ಅವನಿಗೆ ತನ್ನ ಮಗಳ ಆ ದಿನ ನೆನಪಾಗುತ್ತಿತ್ತು. ನನ್ನ ಮಗಳು ಸಹ ಹಸಿವಿನಿಂದ ಭಯದಿಂದ ಇವರ ರೀತಿಯೇ ಒದ್ದಾಡುತ್ತಿದ್ದಳು. ಆದರೆ ಈಗ ಅವಳಿಗೆ ತಂದೆಯಾಗಿ ನಾನಿದ್ದೇನೆ. ಈಗ ಈ ಎಲ್ಲ ಮಕ್ಕಳಿಗೂ ಸಹ ಒಬ್ಬ ತಂದೆ ಇರಬೇಕು. ಈಗ ಸೌಮ್ಯ ದೊಡ್ಡವಳಾಗುತ್ತಿದ್ದಳು. ಅವಳು ತನ್ನ ತಂದೆ ಮಾಡುತ್ತಿದ್ದ ಕೆಲಸವನ್ನು ತುಂಬ ಗೌರವದಿಂದ ನೋಡುತ್ತಿದ್ದಳು. ಒಮ್ಮೆ ತಂದೆ ಬಳಿ ಬಂದು ಹೇಳಿದಳು, ಅಪ್ಪ, ನಿಜವಾದ ಹೀರೋ ಎಂದರೆ ಅದು ನೀವೇ.
ಮೊದಲು ನೀವು ನನಗೆ ಮಾತ್ರ ತಂದೆಯಾಗಿದ್ದಿರಿ, ಆದರೆ ಈಗ ನೋಡಿ, ಈ ಎಲ್ಲ ಜನರಿಗೂ ನೀವು ತಂದೆಯಾಗಿದ್ದೀರಾ. ಈ ಮಾತುಗಳನ್ನು ಕೇಳಿದ ತಕ್ಷಣ ಆ ತಂದೆಯ ಹೃದಯದಲ್ಲಿ ಒಂದು ಅಮೋಘ ರೀತಿಯ ಸಂತೋಷ ಉಂಟಾಯಿತು, ಒಂದು ರೀತಿಯ ಆನಂದ ಉಂಟಾಯಿತು. ನನ್ನ ಮಗಳು ನಿಜ ಹೇಳುತ್ತಿದ್ದಾಳೆ, ಈಗ ನಾನು ಈ ಎಲ್ಲ ಮಕ್ಕಳಿಗೂ ತಂದೆಯಾಗಿದ್ದೇನೆ. ಕಾಲ ಇದೇ ರೀತಿ ಕಳೆಯುತ್ತಾ ಈಗ ಆಶ್ರಮ ಕೂಡ ತುಂಬಾ ದೊಡ್ಡದಾಗಿ ಬೆಳೆದು ನಿಂತಿತ್ತು. ವಿಜಯ್ ತನ್ನ ಜೀವನವನ್ನು ಈ ಅನಾಥ ಮಕ್ಕಳಿಗಾಗಿ ಮುಡಿಪಾಗಿಟ್ಟಿದ್ದ. ಎಲ್ಲ ಮಕ್ಕಳು ಊಟ ಮಾಡುವವರೆಗೂ ಅವನು ಊಟ ಮಾಡದೆ ಕಾಯುತ್ತಿದ್ದ. ಮಕ್ಕಳನ್ನು ತುಂಬಾ ಪ್ರೀತಿ ಮತ್ತು ಕಾಳಜಿಯಿಂದ ನೋಡಿಕೊಳ್ಳುತ್ತಿದ್ದ. ಒಮ್ಮೆ ಕೂಡ ಅವನು ಅವನ ಭವಿಷ್ಯದ ಬಗ್ಗೆ ಯೋಚಿಸಲಿಲ್ಲ. ಯಾಕೆಂದರೆ ಈಗ ಅವನ ಭವಿಷ್ಯ ಈ ಮಕ್ಕಳೇ ಆಗಿದ್ದರು. ಈಗ ಸೌಮ್ಯ ಬೆಳೆದು ದೊಡ್ಡವಳಾಗಿದ್ದಳು. ಅವಳ ವಿದ್ಯಾಭ್ಯಾಸ ಎಲ್ಲ ಮುಗಿದಿತ್ತು. ತಂದೆಯ ಸಹಾಯದಿಂದ ಓದಿನಲ್ಲಿ ಈಗ ಅವಳು ಟಾಪರ್ ಆಗಿದ್ದಳು. ಆದರೆ ಅವಳ ಜೀವನದ ಒಂದೇ ಲಕ್ಷ್ಯ, ಒಂದೇ ಗುರಿ, ಓದುವುದು ಮಾತ್ರವಲ್ಲ, ತಂದೆ ತೋರಿಸಿದ ದಾರಿಯಲ್ಲಿ ಮುಂದೆ ಚಲಿಸುವುದು ಎಂದುಕೊಂಡಳು. ಆಶ್ರಮದ ಎಲ್ಲಾ ಜವಾಬ್ದಾರಿಯನ್ನು ಮುಂದೆ ಅವಳೇ ತೆಗೆದುಕೊಳ್ಳಬೇಕೆಂದು ನಿರ್ಣಯಿಸಿಕೊಂಡಿದ್ದಳು. ಒಂದು ದಿನ ವಿಜಯ್ ತನ್ನ ರೂಮ್ನಲ್ಲಿ ಕುಳಿತುಕೊಂಡು ಹಳೆಯ ಫೋಟೋಗಳನ್ನು ನೋಡುತ್ತಿದ್ದ. ಅದು ಸಾವಿತ್ರಿಯ ಜೊತೆ ಅವನು ಪ್ರೀತಿಯಿಂದ ತೆಗೆದುಕೊಂಡಿರುವಂತಹ ಫೋಟೋ. ಆ ಫೋಟೋವನ್ನು ನೋಡುತ್ತಾ ಅವನು ಪ್ರೀತಿಯಿಂದ ಮಾತನಾಡುತ್ತಿದ್ದ. ಸಾವಿತ್ರಿ, ನಮ್ಮ ಮಗಳು ಈಗ ತುಂಬಾ ಜನಕ್ಕೆ ದಾರಿದೀಪವಾಗಿದ್ದಾಳೆ. ನಿನಗೆ ಮಾಡಿದ ದ್ರೋಹವನ್ನು ನನ್ನಿಂದ ತಿದ್ದಿಕೊಳ್ಳಲಾಗುವುದಿಲ್ಲ. ಆದರೆ ನೀನು ಗರ್ವ ಪಡುವ ರೀತಿ ನಾನು ಮಾಡುತ್ತಿದ್ದೇನೆ. ಅರ್ಧ ರಾತ್ರಿ ವಿಜಯ್ ಬಳಿ ತನ್ನ ಮಗಳ ಬಳಿ ಕುಳಿತುಕೊಂಡು ಪ್ರೀತಿಯಿಂದ ತಲೆಯನ್ನು ಸವರುತ್ತಾ, ಸೌಮ್ಯ, ನಾನು ಸ್ವಲ್ಪ ರೆಸ್ಟ್ ತೆಗೆದುಕೊಳ್ಳಬೇಕು ಎಂದು ನಗುತ್ತಾ ಮಗಳಿಗೆ ಹೇಳಿದನು. ಆ ರಾತ್ರಿ ಎಲ್ಲರೂ ಮಲಗಿದರು. ಬೆಳಿಗ್ಗೆ ಎದ್ದು ನೋಡಿದಾಗ ಸೌಮ್ಯಾಳ ತಂದೆ ನಿಶ್ಶಬ್ದವಾಗಿ ಹಾಗೆ ಕೊನೆ ಉಸಿರೆಳೆದಿದ್ದರು. ಆದರೆ ಅವರ ಮುಖದಲ್ಲಿ ತುಂಬಾ ಪ್ರಶಾಂತವಾದ ಸುಂದರವಾದ ಒಂದು ನಗು ತುಂಬಿತ್ತು. ಕೈಯಲ್ಲಿ ತನ್ನ ಮಗಳ ಜೊತೆ ತೆಗೆದುಕೊಂಡಿದ್ದಂತಹ ಒಂದು ಫೋಟೋ ಇತ್ತು. ಒಬ್ಬ ತಂದೆ ತನ್ನ ಮಗಳಿಗಾಗಿ ಮತ್ತು ಅನೇಕ ಅನಾಥ ಮಕ್ಕಳಿಗಾಗಿ ತನ್ನ ಜೀವನವನ್ನು ಮುಡಿಪಾಗಿಟ್ಟಿದ್ದ. ಆ ಪ್ರಯಾಣಕ್ಕೆ ಕೊನೆ ಸಿಕ್ಕಿತ್ತು. ಆದರೆ ವಿಜಯ್ ಸಾಯಲಿಲ್ಲ. ಸಾವಿತ್ರಿ ಬಾಲಸದನದ ರೂಪದಲ್ಲಿ ಅವನು ಚಿರಕಾಲ ಬದುಕೇ ಇದ್ದ. ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, ಧನ್ಯವಾದಗಳು.